ನಮಸ್ಕಾರ ಸ್ನೇಹಿತರೆ, ಇತಿಹಾಸದ ಆಳಕ್ಕೆ ಇಳಿಯುವ ನಮ್ಮ ಪ್ರಯಾಣಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ನಮ್ಮ ವಿಷಯ ಭಾರತದ ಇತಿಹಾಸದ ಅತ್ಯಂತ ಪ್ರಬಲ, ವಿವಾದಾತ್ಮಕ ಮತ್ತು ಅಳಿಸಲಾಗದ ಛಾಪು ಮೂಡಿಸಿದ ನಾಯಕಿ ಇಂದಿರಾ ಪ್ರಿಯದರ್ಶಿನಿ ಗಾಂಧಿ. ಭಾರತದ ಉಕ್ಕಿನ ಮಹಿಳೆ ಎಂದು ಹೆಸರಾದ ಇವರ ಜೀವನ, ರಾಜಕೀಯ ಪಯಣ, ದೇಶಕ್ಕಾಗಿ ಮಾಡಿದ ಕಾರ್ಯಕ್ರಮಗಳು, ಎದುರಿಸಿದ ಸಮಸ್ಯೆಗಳು ಮತ್ತು ಕುಟುಂಬದ ಸಮಸ್ಯೆಗಳ ಬಗ್ಗೆ ನಾವು ಇಂದಿನ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಇಂದಿರಾ ಗಾಂಧಿಯವರ ಆಡಳಿತವು ಭಾರತದ ಗತಿಯನ್ನೇ ಬದಲಾಯಿಸಿತ್ತು. ಅವರ ಕೊಡುಗೆಗಳು ಮತ್ತು ಅವರು ಎದುರಿಸಿದ ಘಟನೆಗಳು ಇಂದಿಗೂ ಚರ್ಚೆಯಲ್ಲಿವೆ. ಗೆಳೆಯರೆ, ಈ ವಿಡಿಯೋನಲ್ಲಿ ಯಾವ ರಾಜಕೀಯ ಪಕ್ಷವನ್ನು ಕುರಿತು ಹೇಳುತ್ತಿಲ್ಲ. ಭಾರತದ ನಾರಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ನೀಡಿದ ಕೊಡುಗೆ, ಆಕೆಯ ಧೈರ್ಯ, ಆಕೆಯ ವ್ಯಕ್ತಿತ್ವಕ್ಕೆ ನಾವು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಏಕೆಂದರೆ ಅಂದು ದೇಶದಲ್ಲಿ ಬಡತನ, ನಿರುದ್ಯೋಗ, ಶಿಕ್ಷಣದ ಕೊರತೆ, ಹಣದ ಕೊರತೆ ಹಾಗೂ ಆಹಾರದ ಕೊರತೆ, ತಂತ್ರಜ್ಞಾನದ ಕೊರತೆ, ಇಂಥ ಹತ್ತು ಹಲವಾರು ಸಮಸ್ಯೆಗಳ ಮಧ್ಯೆ ದೇಶವನ್ನ ಮುನ್ನಡೆಸಿದ ವೀರ ನಾಯಕಿ ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿಯವರು. ಮನೆಯಲ್ಲಿ ಹಣ ಇದ್ದರೆ ಯಾರು ಬೇಕಾದರೂ ನಿಭಾಯಿಸಬಹುದು ಗೆಳೆಯರೆ. ಹಣವೇ ಇಲ್ಲದಿದ್ದಾಗ ಮನೆಯನ್ನು ತೂಗಿಸಿಕೊಂಡು ಹೋಗೋದು ತುಂಬಾ ಕಷ್ಟದ ಕೆಲಸ. ಅಂತಹ ಸ್ಥಿತಿಯನ್ನು ಇಂದಿರಾ ಗಾಂಧಿ ನೋಡಿ ಹೋಗಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ಐವತ್ತೈದು ಕೋಟಿ. ಅನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಟ್ಯಾಕ್ಸ್ ಕಲೆಕ್ಷನ್ ಎಷ್ಟಾಗ್ತಿತ್ತು ಅಂದರೆ ಎರಡು ಸಾವಿರದ ನಾನ್ನೂರು ಕೋಟಿ. ಸಾವಿರದ ಒಂಬೈನೂರ ಎಂಬತ್ತೊಂದರ ಜನಗಣತಿಯ ಪ್ರಕಾರ ಜನ ಅರವತ್ತೆಂಟು ಕೋಟಿ. ಸಾವಿರದ ಒಂಬೈನೂರ ಎಂಬತ್ತೊಂದರ ಟ್ಯಾಕ್ಸ್ ಕಲೆಕ್ಷನ್ನು ಒಂಬತ್ತು ಸಾವಿರ ಕೋಟಿ. ಅದೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರ ನಲವತ್ತಾರು ಕೋಟಿ ಜನಸಂಖ್ಯೆ. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಟ್ಯಾಕ್ಸ್ ಕಲೆಕ್ಷನ್ನು ಇಪ್ಪತ್ತ್ಮೂರು ಲಕ್ಷ ಕೋಟಿ. ಇದರ ವ್ಯತ್ಯಾಸವನ್ನು ನೋಡಿ. ಬಡತನ ಅಂದಿನಲ್ಲಿ ಬಡತನವಿತ್ತೋ, ಇಂದಿನ ಬಡತನ ಇದೆಯೋ, ಅಭಿವೃದ್ಧಿ ಹೇಗಾಗಿದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇಂದಿರಾ ಗಾಂಧಿಯವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನೇಳು ನವೆಂಬರ್ ಹತ್ತೊಂಬತ್ತರಂದು ಅಲಹಾಬಾದ್ನಲ್ಲಿ. ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಮಗಳು ಮತ್ತು ಸ್ವತಂತ್ರ ಹೋರಾಟಗಾರ ಮೋತಿಲಾಲ್ ನೆಹರೂರವರ ಮೊಮ್ಮಗಳಾಗಿ ಅವರ ಬಾಲ್ಯವು ಸ್ವತಂತ್ರ ಸಂಗ್ರಾಮದ ಹೋರಾಟ ಮತ್ತು ರಾಜಕೀಯ ಚಟುವಟಿಕೆಗಳಿಂದ ತುಂಬಿತ್ತು. ಅವರ ತಾಯಿ ಕಮಲಾ ನೆಹರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯರಾಗಿದ್ದರು. ಇಂದಿರಾ ಅವರ ವಿದ್ಯಾಭ್ಯಾಸ ಅಸಾಂಪ್ರದಾಯಿಕವಾಗಿತ್ತು. ವಿವಿಧ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರು ಹಾಗೂ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಇವರ ಓದು ಶಿಕ್ಷಣವನ್ನು ಮುಗಿಸಿದರು. ಅವರ ತಂದೆಯೊಂದಿಗಿನ ಒಡಾಟ ಒಡನಾಟವೇ ಅವರಿಗೆ ರಾಜಕೀಯದ ಆಳವಾದ ತಿಳುವಳಿಕೆಯನ್ನು ನೀಡಿತ್ತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಫಿರೋಜ್ ಗಾಂಧಿಯನ್ನು ವಿವಾಹವಾದರು. ಇಬ್ಬರು ಪುತ್ರರಾದ ರಾಜೀವ್ ಮತ್ತು ಸಂಜಯ್ ಗಾಂಧಿಗೆ ಜನ್ಮ ನೀಡಿದರು. ಭಾರತ ಸ್ವತಂತ್ರ ಪಡೆದ ನಂತರ ಇಂದಿರಾ ಅವರು ತಮ್ಮ ತಂದೆ ಜವಾಹರ್ಲಾಲ್ ನೆಹರು ಅವರಿಗೆ ಅನಧಿಕೃತ ವೈಯಕ್ತಿಕ ಸಹಾಯಕಿಯಾಗಿ ಕಾರ್ಯನಿರ್ವಹಿಸಿದರು. ಇದು ಅವರಿಗೆ ಆಡಳಿತ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಅಪಾರ ಅನುಭವವನ್ನು ನೀಡಿತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಅವರ ರಾಜಕೀಯ ಪ್ರಭಾವದ ಮೊದಲ ಹೆಜ್ಜೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೆಹರು ನಿಧನರಾದ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಂಪುಟದಲ್ಲಿ ಮಾಹಿತಿ ಮತ್ತು ಪ್ರಸಾರ ಸಚಿವರಾದರು. ಶಾಸ್ತ್ರಿ ಅವರ ಅಕಾಲಿಕ ಮರಣದ ನಂತರ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಮಂತ್ರಿ ಸ್ಥಾನಕ್ಕೆ ರಾಜಿ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ಹಲವು ಹಿರಿಯ ಕಾಂಗ್ರೆಸ್ ನಾಯಕರು ಸಿಂಡಿಕೇಟ್ ಎಂದು ಗುರುತಿಸಿಕೊಂಡವರು ಇವರನ್ನು ಸುಲಭವಾಗಿ ನಿಯಂತ್ರಿಸಬಹುದು ಎಂದು ಭಾವಿಸಿದ್ದರು. ಆದರೆ ಅವರ ಲೆಕ್ಕಾಚಾರ ಸಂಪೂರ್ಣ ತಪ್ಪು ಎಂದು ಶೀಘ್ರದಲ್ಲೇ ಅರಿವಾಯಿತು. ಇಂದಿರಾ ಗಾಂಧಿಯವರು ಪ್ರಧಾನಿಯಾದ ನಂತರ ಭಾರತದ ಆರ್ಥಿಕ ಮತ್ತು ಸಾಮಾಜಿಕ ಸುಧಾರಣೆಗಳಿಗೆ ಆದ್ಯತೆ ನೀಡಿದರು. ಅವರ ಆಡಳಿತವು ಹಲವು ಧೈರ್ಯಶಾಲಿ ನಿರ್ಧಾರಗಳನ್ನು ಕಂಡಿತು. ಹಸಿರು ಕ್ರಾಂತಿ: ಸಾವಿರದ ಒಂಬೈನೂರ ಅರವತ್ತರ ದಶಕದ ಉತ್ತರಾರ್ಧದಲ್ಲಿ ಇಂದಿರಾ ಗಾಂಧಿಯವರು ಹಸಿರು ಕ್ರಾಂತಿಗೆ ಒತ್ತು ನೀಡಿದರು. ಉತ್ತಮ ಗುಣಮಟ್ಟದ ಬೀಜಗಳು, ರಸಗೊಬ್ಬರಗಳು, ನೀರಾವರಿ ಸೌಲಭ್ಯಗಳು ಭಾರತವು ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿತು. ಇದರಿಂದ ದೇಶದ ಆಹಾರ ಭದ್ರತೆ ಖಾತರಿಯಾಯಿತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆರ್ಥಿಕ ಸಂಪನ್ಮೂಲಗಳ ಶ್ರೀಮಂತರಿಗಷ್ಟೇ ಸೀಮಿತವಾಗಬಾರದೆಂಬ ಉದ್ದೇಶದಿಂದ ಹದಿನಾಲ್ಕು ಪ್ರಮುಖ ಬ್ಯಾಂಕುಗಳನ್ನು ರಾಷ್ಟ್ರೀಕರಣಗೊಳಿಸಲಾಯಿತು. ಇದರಿಂದ ಕೃಷಿ, ಸಣ್ಣ ಉದ್ಯಮಗಳು ಮತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಸಾಲ ಸೌಲಭ್ಯಗಳನ್ನು ವಿಸ್ತರಿಸಲು ಸಹಾಯ ಮಾಡಿತು. ಪ್ರಿವಿ ಪರ್ಸ್ ಪದ್ಧತಿ: ರಾಜ್ಯ ಪ್ರಭುತ್ವದ ಸಂಸ್ಥಾನಗಳ ಮಾಜಿ ಆಡಳಿತಗಾರರಿಗೆ, ಅಂತಂದ್ರೆ ರಾಜರಿಗೆ, ಅವರ ಕುಟುಂಬಗಳಿಗೆ ನೀಡಲಾಗುತ್ತಿದ್ದ ವಿಶೇಷ ಭತ್ಯೆಗಳು ಮತ್ತು ಸವಲತ್ತುಗಳನ್ನು ರದ್ದುಗೊಳಿಸಿದರು. ಸಾಮಾಜಿಕ ಸಮಾನತೆಯ ಕಡೆಗೆ ಇಟ್ಟ ಮಹತ್ವದ ಹೆಜ್ಜೆ ಎನಿಸುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಅವರ ಪ್ರಮುಖ ಘೋಷಣೆಯಾದ ಗರೀಬ್ ಹಟಾವ್ ಬಡ ಜನರಲ್ಲಿ ಭರವಸೆ ಮೂಡಿಸಿತು. ಇದರ ಅಡಿಯಲ್ಲಿ ಹಲವು ಬಡತನ ನಿರ್ವಹಣಾ ಕಾರ್ಯಕ್ರಮಗಳನ್ನು ರೂಪಿಸಲಾಯಿತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಹಾಕಿಕೊಂಡರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಆರ್ಥಿಕತೆಯನ್ನು ಸುಧಾರಿಸಲು ಮತ್ತು ಬಡವರಿಗೆ ನೆರವಾಗಲು ಈ ಕಾರ್ಯಕ್ರಮವನ್ನು ಘೋಷಿಸಲಾಯಿತು. ಇದು ಭೂ ಸುಧಾರಣೆ, ಕನಿಷ್ಠ ವೇತನ, ಬಡವರಿಗೆ ಮನೆಗಳ ನಿರ್ಮಾಣ ಇಂಥ ಅಂಶಗಳನ್ನು ಒಳಗೊಂಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪರಮಾಣು ಶಕ್ತಿ ಪೋಖ್ರಾನ್. ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ ಭಾರತವು ತನ್ನ ಮೊದಲ ಪರಮಾಣು ಪರೀಕ್ಷೆಯನ್ನು ಸ್ಮೈಲಿಂಗ್ ಬುದ್ಧ ಎಂಬ ಹೆಸರಿನಲ್ಲಿ ನಡೆಸಿತು. ಇದು ಭಾರತವನ್ನು ವಿಶ್ವದ ಆರನೇ ಪರಮಾಣು ಶಕ್ತಿಯನ್ನಾಗಿ ಮಾಡಿತು ಮತ್ತು ದೇಶದ ವೈಜ್ಞಾನಿಕ ಪ್ರಗತಿಯನ್ನು ಜಗತ್ತಿಗೆ ಸಾರಿತು. ಇಂದಿರಾ ಗಾಂಧಿಯವರ ರಾಜಕೀಯ ಸವಾಲುಗಳು ಮತ್ತು ನಿರ್ಧಾರಗಳು ಇವೇನೆಂದರೆ, ಇಂದಿರಾ ಗಾಂಧಿಯವರ ಆಡಳಿತವು ಕೇವಲ ಸುಧಾರಣೆಗಳಿಂದ ಕೂಡಿರಲಿಲ್ಲ. ಬದಲಿಗೆ ಹಲವು ದೊಡ್ಡ ಸವಾಲುಗಳು ಮತ್ತು ವಿವಾದಾತ್ಮಕ ನಿರ್ಧಾರಗಳಿಗೂ ಸಾಕ್ಷಿಯಾಯಿತು. ಅವರು ಪಕ್ಷದ ಮೇಲೆ ಹಿಡಿತವನ್ನು ಸಂಪೂರ್ಣವಾಗಿ ಸಾಧಿಸಿದರು. ಸಿಂಡಿಕೇಟ್ ನಾಯಕರನ್ನು ಹೊರಹಾಕಿ ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವವನ್ನು ನಿರ್ಮೂಲನಗೊಳಿಸಿ ಅಧಿಕಾರವನ್ನು ತಮ್ಮ ಸುತ್ತ ಕೇಂದ್ರೀಕರಿಸಿದರು ಎಂಬ ಟೀಕೆಗಳಿಗೆ ಗುರಿಯಾದರು. ಸಾವಿರದ ಒಂಬೈನೂರ ಅರವತ್ತೇಳರ ನಾಥುಲಾ ಮತ್ತು ಜೋಲಾ ಘರ್ಷಣೆಗಳು. ಚೀನಾ ಗಡಿಯಲ್ಲಿ ಯುದ್ಧ ಘೋಷಣೆ. ಪ್ರಧಾನಿಯಾದ ಕೆಲವೇ ಸಮಯದಲ್ಲಿ ಸಿಕ್ಕಿಂ ಗಡಿಯಲ್ಲಿ ಚೀನಾದೊಂದಿಗೆ ಗಡಿ ಸಂಘರ್ಷಗಳು ನಡೆದವು. ಭಾರತೀಯ ಸೇನೆಯು ಚೀನಾವನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿ ಜಯ ಸಾಧಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಭಾರತ ಪಾಕಿಸ್ತಾನ ಯುದ್ಧ. ಇದು ಇಂದಿರಾ ಗಾಂಧಿಯವರ ರಾಜಕೀಯ ಜೀವನದ ಅತ್ಯಂತ ದೊಡ್ಡ ಸವಾಲು ಮತ್ತು ವಿಜಯ. ಪೂರ್ವ ಪಾಕಿಸ್ತಾನದಲ್ಲಿ ಮಾನವೀಯ ಬಿಕ್ಕಟ್ಟು ಸೃಷ್ಟಿಯಾದಾಗ ಲಕ್ಷಾಂತರ ನಿರಾಶ್ರಿತರು ಭಾರತಕ್ಕೆ ಬಂದರು.
ಇಂದಿರಾ ಗಾಂಧಿ ಅವರ ದಿಟ್ಟ ನಾಯಕತ್ವದಲ್ಲಿ ಭಾರತವು ಪೂರ್ವ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಾರಿತು. ಕೇವಲ ಹದಿಮೂರು ದಿನಗಳಲ್ಲೇ ಭಾರತ ವಿಜಯ ಸಾಧಿಸಿತು ಮತ್ತು ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸಿತು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪ್ರತಿಷ್ಠೆಯನ್ನು ಹೆಚ್ಚಿಸಿತು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮತ್ತು ನಂತರ ಕೇಂದ್ರ ಸರ್ಕಾರವು ರಾಜ್ಯಗಳ ಮೇಲೆ ಹೆಚ್ಚಿನ ಅಧಿಕಾರವನ್ನು ಚಲಾಯಿಸಿತು. ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರದ ಪ್ರಾಬಲ್ಯವನ್ನು ಹೆಚ್ಚಿಸಿತು ಎಂಬ ಎಂಬ ಟೀಕೆಗಳಿಗೆ ಗುರಿಯಾದರು. ಇಂದಿರಾ ಗಾಂಧಿಯವರ ಕೆಲವು ಕೆಲವು ಸವಾಲುಗಳು ಅವರ ಅಧಿಕಾರಾವಧಿಯಲ್ಲಿ ಬಗೆಹರಿಯದೆ ಉಳಿದವು ಮತ್ತು ಅವರ ವೈಯಕ್ತಿಕ ಜೀವನದಲ್ಲೂ ನೋವುಗಳಿದ್ದವು. ಗರೀಬ್ ಹಟಾವೋ ಘೋಷಣೆಯ ಹೊರತಾಗಿಯೂ ಬಡತನ ಮತ್ತು ಆರ್ಥಿಕ ಸಮ ಅಸಮಾನತೆಗಳು ಭಾರತದಲ್ಲಿ ಪ್ರಮುಖ ಸಮಸ್ಯೆಗಳಾಗಿ ಮುಂದುವರಿದವು. ಎಲ್ಲ ವರ್ಗದವರಿಗೂ ಸಮಾನ ಆರ್ಥಿಕ ಲಾಭ ತಲುಪಿಸುವಲ್ಲಿ ಸವಾಲುಗಳು ಉಳಿದುಕೊಂಡವು. ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ. ಅಧಿಕಾರ ಕೇಂದ್ರೀಕರಣದೊಂದಿಗೆ ಪಕ್ಷ ಮತ್ತು ಆಡಳಿತದಲ್ಲಿ ಕೆಲವು ಹಂತಗಳಲ್ಲಿ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದವು. ವಿಶೇಷವಾಗಿ ಅವರ ಕಿರಿಯ ಮಗ ಸಂಜಯ್ ಗಾಂಧಿಯವರ ಅಧಿಕಾರಯುತ ವರ್ತನೆ ಮತ್ತು ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರ ಅಸಾಂವಿಧಾನಿಕ ಪ್ರಭಾವವು ತೀವ್ರ ಟೀಕೆಗೆ ಗುರಿಯಾಯಿತು. ಸಂಜಯ್ ಗಾಂಧಿಯವರ ಜನಸಂಖ್ಯಾ ನಿಯಂತ್ರಣ ಕಾರ್ಯಕ್ರಮ ಮತ್ತೊಂದು ವಿವಾದಕ್ಕೆ ಕಾರಣವಾಯಿತು. ನಂತರ ಪಂಜಾಬ್ ಸಮಸ್ಯೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಆರಂಭದಲ್ಲಿ ಪಂಜಾಬ್ನಲ್ಲಿ ಸಿಖ್ ಪ್ರತ್ಯೇಕವಾದಿ ಚಳುವಳಿ ತೀವ್ರಗೊಂಡಿತು. ಉಗ್ರರು ಅಮೃತ್ಸರ ಗೋಲ್ಡನ್ ಟೆಂಪಲ್ನಲ್ಲಿ ಆಶ್ರಯ ಪಡೆದಿದ್ದಾಗ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಜೂನ್ನಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಎಂಬ ಮಿಲಿಟರಿ ಕಾರ್ಯಾಚರಣೆಗೆ ಆದೇಶಿಸಿದರು. ಈ ಕಾರ್ಯಾಚರಣೆಯು ಉಗ್ರರ ಹೊರಹಾಕುವಲ್ಲಿ ಯಶಸ್ವಿಯಾದರೂ ಸಿಖ್ ಸಮುದಾಯದ ಭಾವನೆಗಳಿಗೆ ಆಳವಾದ ಘಾಸಿ ಉಂಟುಮಾಡಿತು ಮತ್ತು ತೀವ್ರ ಅಸಮಾಧಾನಕ್ಕೆ ಕಾರಣವಾಯಿತು. ಈ ಘಟನೆ ಅವರ ಹತ್ಯೆಗೆ ದಾರಿ ಮಾಡಿಕೊಟ್ಟ ಪ್ರಮುಖ ಕಾರಣವಾಯಿತು. ಕುಟುಂಬದ ಸಮಸ್ಯೆಗಳು ಇವರಿಗೆ ಅಗಾಧವಾದ ಅವರ ಗಂಡ ಫಿರೋಜ್ ಗಾಂಧಿಯವರೊಂದಿಗಿನ ಸಂಬಂಧ ದೂರವಿತ್ತು ಮತ್ತು ಫಿರೋಜ್ ಗಾಂಧಿ ಅಕಾಲಿಕ ನಿಧನಕ್ಕೆ ಅವರು ವೈಯಕ್ತಿಕವಾಗಿ ನೋವು ತಂದಿತ್ತು. ಸಂಜಯ್ ಗಾಂಧಿಯವರ ಅನಿರೀಕ್ಷಿತ ವಿಮಾನ ಅಪಘಾತ ಇಂದಿರಾ ಗಾಂಧಿಯವರ ಆಘಾತ ನೀಡಿತ್ತು ಮತ್ತು ಅವರ ರಾಜಕೀಯ ಪಾತ್ರವನ್ನು ತುಂಬಲು ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬರಬೇಕಾಯಿತು. ಇಂದಿರಾ ಗಾಂಧಿಯವರ ಅಧಿಕಾರಾವಧಿಯು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತರಂದು ದುರಂತ ಅಂತ್ಯ ಕಂಡಿತು. ಆಪರೇಷನ್ ಬ್ಲೂ ಸ್ಟಾರ್ಗೆ ಪ್ರತೀಕಾರವಾಗಿ ಅವರದೇ ಸಿಖ್ ಅಂಗರಕ್ಷಕರು ಅವರನ್ನು ಹತ್ಯೆ ಮಾಡಿದರು. ಅವರ ಹತ್ಯೆಯು ಇಡೀ ದೇಶವನ್ನು ಬೆಚ್ಚಿಬೀಳಿಸಿತು ಮತ್ತು ನಂತರ ವ್ಯಾಪಕ ಸಿಖ್ ವಿರೋಧಿ ಗಲಭೆಗಳಿಗೆ ಕಾರಣವಾಯಿತು. ಇಂದಿರಾ ಗಾಂಧಿಯವರ ಪರಂಪರೆಯು ಸಂಕೀರ್ಣವಾಗಿದೆ. ಕೆಲವರು ಅವರನ್ನು ಭಾರತಕ್ಕೆ ಸ್ಥಿರತೆಯನ್ನು ತಂದ, ದೇಶವನ್ನು ಪ್ರಬಲ ಪ್ರಾದೇಶಿಕ ಶಕ್ತಿಯನ್ನಾಗಿ ಮಾಡಿದ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದ ಬಲಿಷ್ಠ ನಾಯಕಿ ಎಂದು ಪರಿಗಣಿಸುತ್ತಾರೆ. ಹಸಿರು ಕ್ರಾಂತಿ, ಬ್ಯಾಂಕುಗಳ ರಾಷ್ಟ್ರೀಕರಣ ಮತ್ತು ಬಾಂಗ್ಲಾದೇಶ ವಿಜಯದಂತಹ ಸಾಧನೆಗಳು ಭಾರತದ ಇತಿಹಾಸದಲ್ಲಿ ಅಳಿಸಲಾಗದ ಗುರುತು ಮೂಡಿಸಿವೆ. ಆದರೆ ತುರ್ತು ಪರಿಸ್ಥಿತಿಯ ಅನುಷ್ಠಾನದ ಅಧಿಕಾರದ ಕೇಂದ್ರೀಕರಣ ಮತ್ತು ಪಂಜಾಬ್ ಸಮಸ್ಯೆಯ ನಿರ್ವಹಣೆಯು ಅವರ ಆಡಳಿತದ ವಿವಾದಾತ್ಮಕ ಅಂಶಗಳಾಗಿವೆ. ಅವರು ಪ್ರಜಾಪ್ರಭುತ್ವದ ಸಂಸ್ಥೆಗಳನ್ನು ದುರ್ಬಲಗೊಳಿಸಿದರು ಮತ್ತು ತಮ್ಮ ಆಡಳಿತವನ್ನು ಸರ್ವಾಧಿಕಾರಿ ರೀತಿಯಲ್ಲಿ ನಡೆಸಿದರು ಎಂದು ವಿಮರ್ಶಕರು ವಾದಿಸುತ್ತಾರೆ. ಅವರ ಮೇಲಿನ ಟೀಕೆಗಳು ಏನೇ ಇರಲಿ, ಇಂದಿರಾ ಗಾಂಧಿ ಅವರು ಭಾರತದ ರಾಜಕೀಯದಲ್ಲಿ ಒಂದು ಪ್ರಬಲ ಮತ್ತು ನಿರ್ಣಾಯಕ ಶಕ್ತಿಯಾಗಿದ್ದರು ಎಂಬುದನ್ನು ಅಲ್ಲಗಳೆಯಬಾರದು. ಅವರು ಭಾರತೀಯ ರಾಜಕೀಯ ಇತಿಹಾಸದ ಅತ್ಯಂತ ಪ್ರಮುಖ ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಉಳಿದಿದ್ದಾರೆ. ಅವರ ಜೀವನ ಮತ್ತು ನಿರ್ಧಾರಗಳು ಇಂದಿಗೂ ಭಾರತೀಯ ರಾಜಕೀಯ ವಿಶ್ಲೇಷಣೆಯ ಕೇಂದ್ರ ಬಿಂದುವಾಗಿವೆ. ಇಂದಿರಾ ಗಾಂಧಿ ಅವರ ಜೀವನವು ಸವಾಲುಗಳು, ಯಶಸ್ಸುಗಳು, ವಿವಾದಗಳು ಮತ್ತು ವೈಯಕ್ತಿಕ ದುರಂತಗಳಿಂದ ತುಂಬಿತ್ತು. ಅವರು ಭಾರತವನ್ನು ಆಧುನಿಕ ಯುಗಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸಿದರು, ಆದರೆ ಅವರ ಕೆಲವು ನಿರ್ಧಾರಗಳು ಇಂದಿಗೂ ವಿಭಜ ವಿಭಜಕ ವಿಷಯಗಳಾಗಿವೆ. ಅವರು ತಮ್ಮ ತಮ್ಮದೇ ಆದ ರೀತಿಯಲ್ಲಿ ಭಾರತದ ಗತಿಯನ್ನು ರೂಪಿಸಿದ ಒಬ್ಬ ಪ್ರತಿಮ ನಾಯಕಿಯಾಗಿ ಇತಿಹಾಸದಲ್ಲಿ ಉಳಿದಿದ್ದಾರೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಂದಿರಾ ಗಾಂಧಿಯವರ ಬಗ್ಗೆ ಆಳವಾದ ಒಳನೋಟ ನೀಡಿದೆ ಎಂದು ಭಾವಿಸುತ್ತೇನೆ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ಇಂದಿರಾ ಗಾಂಧಿಯವರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ನನಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.